ಇದು ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸು. ಇದರಲ್ಲಿ ನಿಮಗೆ 4 dot blouse, boat neck, princess cut, single katori, double katori, half collar neck, full collar neck, ಈ ರೀತಿ ಬ್ಲೌಸಸ್ಸಲ್ಲಿ ಏನು ಮಾಡಲ್ಸ್ ಇದಾವೆ ಎಲ್ಲ ಮಾಡಲ್ಸ್ದು ಇದು ಕಟಿಂಗ್ ಮಾಡುವಂಥ ನೋಟ್ಸು. ಅದೇ ರೀತಿ ಚೂಡಿದಾರ್ ಟಾಪ್ಸ್ದು ಇದೆ. Side open top, boat neck, umbrella, full collar neck, half collar neck ಮತ್ತು ಏಲೈನ್ ಕುರ್ತಾ, ಈ ರೀತಿ ಚೂಡಿದಾರ್ ಟಾಪಲ್ಲಿ ಏನಿದಾವೆ ಎಲ್ಲ ಮಾಡಲ್ಸ್ದು ನಿಮಗೆ ನೋಟ್ಸ್, ಕಟಿಂಗ್ ಮಾಡುವಂಥ ನೋಟ್ಸು. ಇದು ಕಂಪ್ಲೀಟಾಗಿ ನಿಮಗೆ ಕನ್ನಡದಲ್ಲೇ ಇರುತ್ತೆ, ಓಕೆನಾ? ಇಂಗ್ಲೀಷಲ್ಲೇನು ಇರೋದಿಲ್ಲ, ಕಂಪ್ಲೀಟು ಕನ್ನಡದಲ್ಲೇ ಇರುತ್ತೆ. ನಿಮಗೆ ಕಂಪ್ಲೀಟ್ ಫಾರ್ಮುಲಾ ಪ್ರಕಾರ ಇರುತ್ತೆ ಇದು. ನೀವು ಈಸಿಯಾಗಿ ಇದನ್ನು ಓದ್ಕೊಂಡು ಬ್ಲೌಸ್ ಕಟಿಂಗ್ನ ಮತ್ತು ಚೂಡಿದಾರ್ ಟಾಪ್ ಕಟಿಂಗ್ನ ಈಸಿಯಾಗಿ ಕಟಿಂಗ್ ಮಾಡ್ಬೋದು. 10 ಸಾರಿ ವೀಡಿಯೋ ನೋಡೋದಕ್ಕಿಂತ ಒಂದು ಸಾರಿ ಈ ನೋಟ್ಸ್ನ ನೀವು ನೋಡಿಕೊಂಡ್ರೆ ಸಾಕು, ಕ್ಲಿಯರಾಗಿ ಕಟಿಂಗ್ ಮಾಡ್ಬೋದು. ಬ್ಲೌಸ್ ಆಗಿರ್ಬೋದು, ಚೂಡಿದಾರ್ ಟಾಪ್ ಆಗಿರ್ಬೋದು, ಅಷ್ಟು ಕ್ಲಿಯರಾಗಿರುತ್ತೆ. ವೀಡಿಯೋದಲ್ಲಿ ನಿಮಗೆ ಪಾಯಿಂಟ್ಸ್ ಕಾಣಿಸದೇ ಇರ್ಬೋದು, ಬಟ್ ನೀವು ಪ್ರಿಂಟ್ ತೊಗೊಂಡಾಗ ನೋಡಿ ಕಂಪ್ಲೀಟ್ ಡೀಟೇಲ್ಸು, ಕಂಪ್ಲೀಟ್ ಕ್ಲಿಯರೆನ್ಸ್ ಇರುತ್ತೆ ಮತ್ತು ಫಾರ್ಮುಲಾ ಇರುತ್ತೆ. ಉದಾಹರಣೆಗೆ ಈಗ ಇದು 4 ಡಾಟ್ ಬ್ಲೌಸ್ ಕಟಿಂಗ್ ಮಾಡುವಂಥ ವಿಧಾನ. ಅದರಲ್ಲಿ ಈಗ back side part cutting ಮಾಡೋದಕ್ಕೆ ನಿಮಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಈ 11 ಪಾಯಿಂಟ್ಸ್ ಪ್ರಕಾರ ನೀವು ಒಂದು ಪಾಯಿಂಟ್ಸ್ನ ಓದ್ಕೊಂಡು ಮಾರ್ಕಿಂಗ್ ಮಾಡ್ತಾ ಬಂದರೆ ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟಾಗಿ ನೀವು ಮಾರ್ಕಿಂಗ್ ಮಾಡ್ಬೋದು. ಇದಕ್ಕೆ ನಿಮಗೆ ಉದಾಹರಣೆಯೂ ಇರುತ್ತೆ ಮತ್ತು ಫಾರ್ಮುಲಾ ಇರುತ್ತೆ. ಇದರಲ್ಲೇ ನಿಮಗೆ ಈ ಪಾಯಿಂಟ್ಸಲ್ಲೇ ಫಾರ್ಮುಲಾನೂ ಇರುತ್ತೆ. ಆ ಫಾರ್ಮುಲಾ ಪ್ರಕಾರ ನೀವು ಶೋಲ್ಡರು, ನೆಕ್ ವಿಡ್ತು, ಆರ್ಮಲ್ ಡೌನಿಂಗ್ ಎಲ್ಲ ಈಸಿಯಾಗಿ ಮಾರ್ಕಿಂಗ್ ಮಾಡ್ಬೋದು. ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ದರೂ ನೀವು ಕಟಿಂಗ್ ಮಾಡ್ಬೋದು. ಬ್ಯಾಕ್ ಸೈಡ್ ಪಾರ್ಟ್ ಆದ ನಂತರ ಅದರದ್ದು ಇಮೇಜ್ ಇರುತ್ತೆ, ಯಾವ್ಯಾವ ಮಾರ್ಕಿಂಗ್ ಎಲ್ಲೆಲ್ಲಿ ಬರುತ್ತೆ, ಯಾವ ರೀತಿ ನಾವು ಮಾರ್ಕಿಂಗ್ ಮಾಡಬೇಕಂತ ನಿಮಗೆ ಇಮೇಜ್ ಸಮೇತ ಇರುತ್ತೆ. ಹಾಗೆ ಫ್ರಂಟ್ ಸೈಡ್ ಪಾರ್ಟು, ಈ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೂ ನಿಮ್ಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಇದು ಫಾರ್ಮುಲಾ ಪ್ರಕಾರನೇ ಇರುತ್ತೆ. ಇದ್ರ ಪ್ರಕಾರ ನೀವು ಫ್ರಂಟ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇರುತ್ತೆ, ಇಮೇಜು, ಇದನ್ನು ನೋಡ್ಕೊಳ್ಬೋದು ನೀವೆಲ್ಲಾದರೂ ಮಿಸ್ಟೇಕ್ ಮಾಡಿದ್ದೆ. ನೆಕ್ಸ್ಟು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದು, ಅದರದ್ದು ಪಾಯಿಂಟ್ಸ್ ಇರುತ್ತೆ, ಅದರದ್ದು ಇಮೇಜ್ ಇರುತ್ತೆ. ಇದ್ರ ಪ್ರಕಾರನೂ ನೀವು ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಬೋದು. ಹಾಗೆ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸ್ ಇರುತ್ತೆ, ಸ್ಲೀವ್ಸ್ದು ಇಮೇಜ್ ಇರುತ್ತೆ. ಈ ರೀತಿ ಕಂಪ್ಲೀಟ್ ಎಲ್ಲ ನಿಮಗೆ, ಓಕೆನಾ, ಇದರಲ್ಲಿ ಎಲ್ಲದೂ ಇರುತ್ತೆ. ನಾನೇನು ತಿಳಿಸ್ಕೊಟ್ನೋ boat neck, prince cut, collar neck, half collar neck, full collar neck ಮತ್ತು ಸಿಂಗಲ್ ಕಟೋರಿ, ಡಬಲ್ ಕಟೋರಿ, ಈ ರೀತಿ ಏನು ಮಾಡಲ್ಸ್ ನಿಮಗೆ ಬ್ಲೌಸಸ್ ಆಗಿರ್ಬೋದು, ಚೂಡಿದಾರ್ ಟಾಪ್ಸ್ದಾಗಿರ್ಬೋದು, ಏನು ತಿಳಿಸ್ಕೊಟ್ನೋ ಕಂಪ್ಲೀಟ್ ನಿಮಗೆ ಎಲ್ಲ ಮಾಡಲ್ಸ್ದು ಪಾಯಿಂಟ್ಸ್ ಇರುತ್ತೆ, ಫಾರ್ಮುಲಾ ಪ್ರಕಾರ ಕ್ಲಿಯರ್ ಇರುತ್ತೆ, ಅದರದ್ದು ಇಮೇಜು ಡಯಾಗ್ರಾಮ್ಸ್ ಇರುತ್ತೆ. ನೀವು 10 ಸಾರಿ ವೀಡಿಯೋ ನೋಡಿದಾಗ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ, ಒಂದು ಸಾರಿ ನೀವು ನೋಟ್ಸ್ನ ನೋಡೋದ್ರಿಂದ ಕಂಪ್ಲೀಟ್ ಒಂದು ಬ್ಲೌಸ್ನೇ ಕಟ್ ಮಾಡ್ಬೋದು, ಅಷ್ಟು ಕ್ಲಿಯರ್ ಇರುತ್ತೆ. ಪ್ರೈಸ್ ಎಷ್ಟು, ಆಫರಲ್ಲಿ ನಿಮ್ಗೆ ಎಷ್ಟಕ್ಕೆ ಸಿಗುತ್ತೆ ಮತ್ತು ಇದನ್ನು ಯಾವ ರೀತಿ ನಾನು ಕಳಿಸ್ಕೊಡ್ತೀನಿ ಏನು ಅನ್ನೋದು, ಈಗ ನೀವು ಯಾವ ರೀತಿ ತೊಗೊಳ್ಬೇಕನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ ನೋಡಿ. ಈ ನೋಟ್ಸ್ನ ಯಾವ ರೀತಿ ತೊಗೊಳ್ಬೇಕಂದ್ರೆ, ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು ಫೋನ್ಪೇ ಮತ್ತು ಗೂಗಲ್ ಪೇ, ಪೇಟಿಎಮ್ಮು PhonePe business, Paytm business ಎಲ್ಲದಕ್ಕೂ ಒಂದೇ ನಂಬರು. ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರುವಂಥ ನಂಬರು 9108108635. ರೆಡ್ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರೋದು ವಾಟ್ಸಪ್ ನಂಬರು. ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟು ಎರಡು ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಈ ಬ್ಲೌಸ್ ನೋಟ್ಸ್ ಬಂದುಬಿಟ್ಟು ನಿಮಗೆ 800 ರೂಪಾಯಿ ಆಗುತ್ತೆ ಒರಿಜಿನಲ್ ಪ್ರೈಸು. ಚೂಡಿದಾರ್ ಟಾಪ್ದು 700 ರೂಪಾಯಿ ಆಗುತ್ತೆ. ಎರಡು ಸೇರಿ 1500 ರೂಪಾಯಿ ಆಗುತ್ತೆ ಒರಿಜಿನಲ್ ಪ್ರೈಸು. ಆಫರಲ್ಲಿ ನಾನು ನಿಮಗೆ 1000 ರೂಪಾಯಿಗೆ ಕೊಡ್ತಾಯಿದ್ದೀನಿ. 500 ರೂಪಾಯಿ ಡಿಸ್ಕೌಂಟ್ ಮಾಡಿ 1000 ರೂಪಾಯಿಗೆ ಚೂಡಿದಾರ್ ನೋಟ್ಸು ಮತ್ತು ಬ್ಲೌಸ್ ನೋಟ್ಸ್ ಎರಡು ನೋಟ್ಸ್ನ 1000 ರೂಪಾಯಿ ಕೊಡ್ತಾಯಿದ್ದೀನಿ. ಇದನ್ನು ನೀವು ಯೆಲ್ಲೋ ಕಲರ್ ಬಾಕ್ಸಲ್ಲಿ ನಾನು ಏನು ಫೋನ್ಪೇ ಗೂಗಲ್ ಪೇ ನಂಬರ್ ಕೊಟ್ಟಿದ್ದೀನೋ ಆ ನಂಬರ್ಗೆ ನೀವು 1000 ರೂಪಾಯಿ ಅಮೌಂಟ್ನ ಫೋನ್ಪೇ ಇಲ್ಲ ಗೂಗಲ್ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ರೆಡ್ ಕಲರ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಲ್ವ, ಆ ನಂಬರ್ಗೆ ಆ ಸ್ಕ್ರೀನ್ಶಾಟ್ನ ಕಳಿಸಿ. ನಾನು ತಕ್ಷಣವೇ ನಿಮಗೆ PDF file ಕಳಿಸ್ಕೊಡ್ತೀನಿ, ಬ್ಲೌಸ್ದೊಂದು ಮತ್ತು ಚೂಡಿದಾರ್ ಟಾಪ್ದೊಂದು. ಈಗ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಇದನ್ನು ತೋರಿಸಿದರೆ ಅವರು ಜೆರಾಕ್ಸ್ ತೆಗೆದು ಕೊಡ್ತಾರೆ. ನೀವು ಒಂದು ಫೈಲ್ ತೊಗೊಂಡು ಆ ಫೈಲಲ್ಲಿ ಹಾಕಿ ಇಟ್ಕೊಳ್ಬೋದು. ಒನ್ ಟೈಮ್ ಪರ್ಚೇಸ್ ಮಾಡಿ ಲೈಫ್ ಟೈಮ್ ನಿಮಗೆ ಆ ನೋಟ್ಸು ನಿಮ್ಮ ಹತ್ರನೇ ಇರುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ನೀವು ಯಾರ ಕಡೆಯಿಂದಾದ್ರೂ ಅಮೌಂಟ್ನ ಪೇ ಮಾಡಿಸ್ಬೋದು. ಅವ್ರಿಗೆ ನನ್ನ ಫೋನ್ಪೇ ಗೂಗಲ್ ಪೇ ನಂಬರ್ನ ಫಸ್ಟ್ ಕೊಡಿ, ಅವ್ರಿಗೆ 1000 ರೂಪಾಯಿ ಅಮೌಂಟ್ನ ಪೇ ಮಾಡೋಕ್ಕೆ ಹೇಳಿ. ಪೇ ಮಾಡಿದ ತಕ್ಷಣ ಅದನ್ನು ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ. ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಫಸ್ಟ್ ಕಳಿಸ್ಕೊಡಿ, ವಾಟ್ಸಪ್ ನಂಬರ್ಗೆ. ನಿಮ್ಮ ವಾಟ್ಸಪ್ ನಂಬರಿಂದ ನನ್ನ ವಾಟ್ಸಪ್ ನಂಬರ್ಗೆ ಕಳಿಸಿ, ನಾನಾಗ ನಿಮ್ಮ ವಾಟ್ಸಪ್ ನಂಬರ್ಗೆ PDF ಫೈಲ್ನ ಕಳಿಸ್ಕೊಡ್ತೀನಿ. ಇಷ್ಟು ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ದೀರಾ. ಕಂಪ್ಲೀಟ್ ಡೀಟೇಲ್ಸು, ಕಂಪ್ಲೀಟ್ ಕ್ಲಿಯರೆನ್ಸ್ ಇರುತ್ತೆ. ಪರ್ಫೆಕ್ಟಾಗಿ ನೀವು ಕಟಿಂಗ್ ಮಾಡೋದನ್ನು ಕಲ್ತ್ಕೊಳ್ತೀರಾ. ಯಾವ ರೀತಿ ತೊಗೊಳ್ಬೇಕು ಅಂತಲೂ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ನಂಬರ್ ಇದೆ, ಒಂದು ಸಾರಿ ಕಾಲ್ ಮಾಡಿ ನಿಮ್ಮ ಡೌಟ್ನ ಕ್ಲಿಯರ್ ಮಾಡಿಕೊಂಡು ನೋಟ್ಸ್ನ ತೊಗೊಳ್ಳಿ. ಇದರಲ್ಲಿ ಮೋಸ ಅಂತೂ ಏನೂ ಇಲ್ಲ, ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಮತ್ತು ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಈಗ ನೀವೇನು ಈ ವಿಡಿಯೋನ ನೋಡ್ತಾ ಇದ್ದರೆ ಈಗಲಿಂದನೇ ನೀವು ಅಮೌಂಟ್ನ ಪೇ ಮಾಡಿ ನೋಟ್ಸ್ನ ತೊಗೊಳ್ಬೋದು. ನೆನಪಿನಲ್ಲಿರಲಿ, ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತೊಗೊಳ್ಳಿ. ನೋಟ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳ್ಕೊಂಡಿದ್ದೀರಲ್ವ? ಈ ಆಫರು ಕ್ಲೋಸ್ ಆಗೋದ್ರೊಳಗಡೆ ಈ ನೋಟ್ಸ್ನ ನೀವು ತೊಗೊಳ್ಳೋಕ್ಕೆ ಟ್ರೈ ಮಾಡಿ. ಇದು ಈಗ ನೀವು ಒಂದು ಸಾರಿ ಪರ್ಚೇಸ್ ಮಾಡಿದರೆ ನಿಮಗೆ ಲೈಫ್ ಟೈಮ್ ಇರುತ್ತೆ. ಈ ನೋಟ್ಸ್ನ ನೀವು ತೊಗೊಂಡ ನಂತರ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನನಗೆ ಫೋನ್ ಮಾಡ್ಬೋದು, ಇಲ್ಲ ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿದರೆ ನಿಮ್ಮ ಎಲ್ಲ ಡೌಟ್ಸ್ನ ನಾನು ಕ್ಲಿಯರ್ ಮಾಡ್ತೀನಿ. ಇದರಲ್ಲಿ ಬ್ಲೌಸು ಮತ್ತು ಚೂಡಿದಾರ್ ಟಾಪ್ಸ್ ಎರಡೂ ನೋಟ್ಸ್ ಇದೆ. ಆ ನೋಟ್ಸ್ನಲ್ಲಿ ಏನು ಫಾರ್ಮುಲಾ ಇರುತ್ತೋ ಆ ಫಾರ್ಮುಲಾ ಪ್ರಕಾರನೇ ನಾನು ಈ ವೀಡಿಯೋಸ್ನ ಮಾಡ್ತಾ ಇರೋದು. ಅದರಲ್ಲಿ ಒಂದೊಂದಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ಫಾರ್ಮುಲಾ ಅಷ್ಟೇ. ಓಕೆ, ಈ ವಿಡಿಯೋದಲ್ಲಿ ನಿಮಗೆ ಈ ಚೂಡಿದಾರ್ ಟಾಪ್ ಬಗ್ಗೆ, ಈ ಚೂಡಿದಾರ್ ಟಾಪ್ ಕಟಿಂಗ್ ಮಾಡೋದಕ್ಕೆ ಯಾವ್ಯಾವ ಮೆಜರ್ಮೆಂಟ್ಸ್ನ ತೊಗೊಳ್ಬೇಕಾಗುತ್ತೆ, ಯಾವ್ಯಾವ ಮೆಜರ್ಮೆಂಟ್ಸ್ ಬೇಕು, ಮತ್ತು ಆ ಮೆಜರ್ಮೆಂಟ್ಸ್ನ ಏನಂತ ಕರೀತಾರೆ, ಆ ಮೆಜರ್ಮೆಂಟ್ಸ್ನ ಮಾರ್ಕಿಂಗು ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ. ಹಿಂದ್ಗಡೆ ಆಲ್ರೆಡಿ ಬರೆದಿದ್ದೀನಿ ಡಯಾಗ್ರಾಮು ಮತ್ತು ಡೀಟೇಲ್ಸು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಪ್ರತಿಯೊಂದು ಡೀಟೇಲು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ತೀನಿ. ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಕೊನೆಯಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೊಸದಾಗಿ ಈ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ.
ಈಗ ನೋಡಿ, ಕಂಪ್ಲೀಟಾಗಿ ನಾನು ಆಲ್ರೆಡಿ ಎಲ್ಲ ಮಾರ್ಕಿಂಗ್ಸ್ನ ನಾನಿಲ್ಲಿ ಬರೆದಿದ್ದೀನಿ. ಕಂಪ್ಲೀಟ್ ಒಂದು ಚೂಡಿದಾರ್ ಟಾಪ್ನ ಕಟಿಂಗ್ ಮಾಡೋದಕ್ಕೆ ಇಷ್ಟು ಮೆಜರ್ಮೆಂಟ್ಸು, ಮಾರ್ಕಿಂಗು ಈ ರೀತಿ ಇರುತ್ತೆ. ಓಕೆನಾ? ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಇದನ್ನು ಸಾಧ್ಯವಾದಷ್ಟು ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಇದು ಥಿಯರಿ ಕ್ಲಾಸಸ್ ವಿಡಿಯೋ. ಅಂದರೆ ಒಂದು ಚೂಡಿದಾರ್ ಟಾಪ್ನ ಕಟಿಂಗ್ ಮಾಡೋದಕ್ಕೆ ಬೇಕಾಗುವಂಥ ಮೆಜರ್ಮೆಂಟ್ಸು ಯಾವ್ಯಾವು, ಅವನ್ನ ಏನಂತ ಕರೀತಾರೆ, ಆ ಮಾರ್ಕಿಂಗ್ಸ್ ಎಲ್ಲ ಎಲ್ಲಿ ಬರುತ್ತೆ, ಯಾವ ಮೆಜರ್ಮೆಂಟು ಎಲ್ಲಿ ಬರುತ್ತೆ ಮಾರ್ಕಿಂಗ್ ಅನ್ನೋದು, ಇದು ಒಂದು ಸ್ವಲ್ಪ ನೀವು ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿದರೆ ಡೈರೆಕ್ಟಾಗಿ ನೀವು ಲೈನಿಂಗ್ ಮೇಲೆ ಈಸಿಯಾಗಿ ಕಟಿಂಗ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಓಕೆನಾ? ಫಸ್ಟು ಈ ಸೈಡು, ಓಕೆನಾ, ಈ ಸೈಡ್ ಏನಿದೆಯೋ ಕಂಪ್ಲೀಟ್ ಈ ಸೈಡ್ ಮಾರ್ಕಿಂಗು ನಿಮಗೆ ಟಾಪು ಫುಲ್ ಲೆಂತು. ಓಕೆನಾ? ಚೂಡಿದಾರ್ ಟಾಪ್ದು ಫುಲ್ ಲೆಂತು. ನಮಗೆ ಚೂಡಿದಾರ್ ಟಾಪ್ ಕಟಿಂಗ್ ಮಾಡೋದಕ್ಕೆ ಮೆಜರ್ಮೆಂಟ್ಸ್ ಯಾವ್ಯಾವ ಬೇಕಾಗುತ್ತೆ ಅಂತ ಫಸ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ, ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಚೂಡಿದಾರ್ ಟಾಪ್ ಫುಲ್ ಲೆಂತ್ ಬೇಕು. ಓಕೆನಾ? ಚೆಸ್ಟು, ವೇಸ್ಟು ಮತ್ತು ಹಿಪ್ ಮೆಜರ್ಮೆಂಟ್ ಬೇಕು, ಸೈಡ್ ಓಪನ್ ಸ್ಲಿಟ್ ಮೆಜರ್ಮೆಂಟ್ ಬೇಕು, ಮತ್ತು ಹಾರ್ಮೋಲ್ ರೌಂಡಿಂಗು, ಸ್ಲೀವ್ ಲೂಸು ಮತ್ತು ಸ್ಲೀವ್ ಲೆಂತು, ಫ್ರಂಟ್ ಡೀಪು ಮತ್ತು ಬ್ಯಾಕ್ ಡೀಪು, ಇಷ್ಟು ಮೆಜರ್ಮೆಂಟ್ಸ್ ಬೇಕಾಗುತ್ತೆ. ಅದನ್ನು ಬಿಟ್ಟು ಮಿಕ್ಕಿರುವಂಥ ಮೆಜರ್ಮೆಂಟ್ಸ್ ಎಲ್ಲನೂ ಇನ್ನೂ ಬರುತ್ತೆ. ಆ ಮೆಜರ್ಮೆಂಟ್ಸ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಒನ್ ಈ ಟಾಪ್ ಫುಲ್ ಲೆಂತು. ಓಕೆನಾ? ಈ ಮೇಲ್ಗಡೆ ಶೋಲ್ಡ್ರ್ ಮಾರ್ಕ್ ಏನು ಕಾಣಿಸ್ತಾ ಇದೆಯೋ ಇಲ್ಲಿಂದ ಫುಲ್ ಬಾಟಮ್ ಲೆಂತ್ವರೆಗೂ ಏನು ಬರುತ್ತೆ, ಇದನ್ನು ಚೂಡಿದಾರ್ದು ಟಾಪ್ ಫುಲ್ ಲೆಂತ್ ಅಂತ ಕರಿತೀವಿ. ಓಕೆನಾ? ಮತ್ತು ಇದರಲ್ಲಿ ಈ ಚೆಸ್ಟ್ ಮೆಜರ್ಮೆಂಟ್ಗೆ ಡಿಪೆಂಡ್ ಮಾಡಿಕೊಂಡು ನಾವು ಶೋಲ್ಡರು ಮತ್ತು ನೆಕ್ ವಿಡ್ತ್ನ ತೊಗೊಳ್ತೀವಿ. ಬ್ಲೌಸ್ಗೆ ಯಾವ ರೀತಿ ಆದರೂ ತೊಗೊಳ್ತೀವೋ ಚೂಡಿದಾರ್ ಟಾಪ್ಗೂ ಅದೇ ರೀತಿಯೇ ಫಾರ್ಮುಲಾ ಯೂಸ್ ಮಾಡಿ ಶೋಲ್ಡರು ಮತ್ತು ನೆಕ್ ವಿಡ್ತ್ನ ತೊಗೊಳ್ತೀವಿ. ಇದು ನೆಕ್ ವಿಡ್ತು, ಇದು ಶೋಲ್ಡರು. ಓಕೆನಾ? ನೆಕ್ಸ್ಟ್ ಇದು ಅಷ್ಟೇ ಹಾರ್ಮೋಲ್ ಡೌನಿಂಗು ಮತ್ತು ಇದು ಹಾರ್ಮೋಲ್ ರೌಂಡಿಂಗು. ಬ್ಲೌಸ್ಗೆ ಯಾವ ರೀತಿ ಆದರೆ ಹಾರ್ಮೋಲ್ ಡೌನಿಂಗು, ಹಾರ್ಮೋಲ್ ರೌಂಡಿಂಗ್ನ ತೊಗೊಳ್ತೀವೋ ಈ ಚೂಡಿದಾರ್ ಟಾಪ್ಗೂ ಅಷ್ಟೇ ನಾವು ಫಾರ್ಮುಲಾ ಪ್ರಕಾರ ಹಾರ್ಮೋಲ್ ಡೌನಿಂಗು, ಹಾರ್ಮೋಲ್ ರೌಂಡಿಂಗ್ನ ತೊಗೊಳ್ತೀವಿ. ಮತ್ತು ಫ್ರಂಟ್ ಡೀಪು ಮತ್ತು ಬ್ಯಾಕ್ ನೆಕ್ ಡೀಪು. ಇದು ಫ್ರಂಟ್, ನಾನೊಂದು ನೆಕ್ ಮಾತ್ರ ಬರೆದಿದ್ದೀನಿ. ಚೂಡಿದಾರ್ ಟಾಪ್ಗೂ ಮತ್ತು ಬ್ಲೌಸ್ಗೂ ಒಂದು ವ್ಯತ್ಯಾಸ ಏನಿರುತ್ತೆ ಅಂದರೆ ನೋಡಿ, ಬ್ಲೌಸಸ್ನಲ್ಲಿ ನಮಗೆ ಈ ಬ್ಯಾಕ್ ಸೈಡ್ ಪಾರ್ಟು ಮತ್ತು ಫ್ರಂಟ್ ಸೈಡ್ ಪಾರ್ಟು ಎರಡು ಕಂಪ್ಲೀಟ್ ಡಿಫ್ರೆಂಟ್ ಇರುತ್ತೆ. ಓಕೆನಾ? ಚೂಡಿದಾರ್ ಟಾಪ್ನಲ್ಲಿ ನಮಗೆ ಎರಡು ಸೇಮ್ ಇರುತ್ತೆ. ಶೇಪ್ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡ್ ಶೇಪ್ ಮಾತ್ರನೇ ಚೇಂಜ್ ಆಗುತ್ತೆ. ಮಿಕ್ಕಿರೋ ಮೆಜರ್ಮೆಂಟ್ಸ್ ಎಲ್ಲನೂ ಫ್ರಂಟ್ ಸೈಡ್ ಪಾರ್ಟು ಮತ್ತು ಬ್ಯಾಕ್ ಸೈಡ್ ಪಾರ್ಟು ಈಕ್ವಲ್ ಇರುತ್ತೆ, ಸೇಮ್ ಇರುತ್ತೆ. ನಾವು ಕಟಿಂಗ್ ಮಾಡಬೇಕಾದ್ರೆ ಅಷ್ಟೇ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡ್ ಪಾರ್ಟ್ ಲೈನಿಂಗ್ನ ಒಟ್ಟಿಗೆ ಹಾಕ್ಕೊಂಡು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ತೀವಿ. ತದನಂತರ ಬ್ಯಾಕ್ ಸೈಡ್ ಶೇಪ್ನ ನೋಡಿಕೊಂಡು ಫ್ರಂಟ್ ಸೈಡು ಶೇಪ್ನ ಇನ್ನೂ ಸ್ವಲ್ಪ ಒಳಗಡೆ ಸೈಡ್ ಕಟ್ ಮಾಡ್ಕೊಳ್ತೀವಿ. ಚೂಡಿದಾರ್ ಟಾಪಲ್ಲಿ ಈ ರೀತಿ ಇರುತ್ತೆ. ಅದೇ ಬ್ಲೌಸಸ್ಸಲ್ಲಾದರೆ ನಮಗೆ ಬ್ಯಾಕ್ ಸೈಡ್ ಪಾರ್ಟೇ ಒಂದು ರೀತಿ ಇರುತ್ತೆ, ಫ್ರಂಟ್ ಸೈಡ್ ಪಾರ್ಟೇ ಒಂದು ರೀತಿ ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟಲ್ಲಿ ಡಾಟ್ಸ್ ಎಲ್ಲ ಬರುತ್ತೆ, ಬ್ಯಾಕ್ ಸೈಡ್ ಪಾರ್ಟಲ್ಲಿ ಡಾಟ್ಸ್ ಇರೋದಿಲ್ಲ, ಅದು ಡಿಫ್ರೆಂಟ್ ಇರುತ್ತೆ. ಈ ಚೂಡಿದಾರ್ ಟಾಪ್ಗೂ ಮತ್ತು ಬ್ಲೌಸಸ್ಗೂ ಕಾಮನ್ನಾಗಿ ಏನಿರುತ್ತೆ ಅಂದರೆ shoulder, neck width, armhole downing, armhole rounding, ಈ ನಾಲ್ಕು ಮೆಜರ್ಮೆಂಟ್ಸ್ ಕಾಮನ್ ಆಗಿರುತ್ತೆ. ಇದನ್ನು ನಾವು ಬ್ಲೌಸ್ ಫಾರ್ಮುಲಾ ಪ್ರಕಾರನೇ ಚೂಡಿದಾರ್ ಟಾಪ್ಗೂ ನಾವು ಚೆಸ್ಟಲ್ಲಿ ಆರನೇ ಭಾಗಕ್ಕೆ ಶೋಲ್ಡರು, ಅದರಲ್ಲಿ ಅರ್ಧ ನೆಕ್ ವಿಡ್ತು ಈಸಿಯಾಗಿ ನಾವು ತೊಗೊಳ್ಬೋದು. ಓಕೆನಾ?
ಇಷ್ಟು ಈ ಶೋಲ್ಡರು ಮತ್ತು ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗು, ಆರ್ಮೋಲ್ ರೌಂಡಿಂಗು, ಈ ಮಾರ್ಕಿಂಗ್ಸ್ ಎಲ್ಲನೂ ಬ್ಲೌಸ್ಗೆ ಯಾವ ರೀತಿ ಮಾರ್ಕ್ ಮಾಡ್ತೀವಿ ಚೂಡಿದಾರ್ ಟಾಪ್ಗೆ ಅದೇ ರೀತಿ ಬರುತ್ತೆ, ಅದೇ ಫಾರ್ಮುಲಾನೇ ಯೂಸ್ ಆಗುತ್ತೆ. ಮತ್ತು front side, back side, neck. Okay, ಇದು ಇಂಪಾರ್ಟೆಂಟು ಚೂಡಿದಾರ್ ಟಾಪ್ನಲ್ಲಿ ಏನು ಅಂದರೆ ಚೆಸ್ಟ್ ಮೆಜರ್ಮೆಂಟು. ಈ ಚೆಸ್ಟ್ ಮೆಜರ್ಮೆಂಟು ಮತ್ತು ವೇಸ್ಟ್ ಸೊಂಟದ ಅಳತೆ ಮತ್ತು ಹಿಪ್ ಮೆಜರ್ಮೆಂಟು, ಈ ಮೂರು ಬರುತ್ತೆ. ಬ್ಲೌಸಸ್ನಲ್ಲಿ ನಮಗೆ ಚೆಸ್ಟ್ ಮೆಜರ್ಮೆಂಟ್ ಬರುತ್ತೆ, ವೇಸ್ಟ್ ಮೆಜರ್ಮೆಂಟ್ ಬರುತ್ತೆ. ಅಲ್ಲೇ ಇಷ್ಟಕ್ಕೆ ನಮಗೆ ಬ್ಲೌಸ್ ಕಂಪ್ಲೀಟ್ ಆಗುತ್ತೆ. ಈ ಮಾರ್ಕ್ ಏನು ಕಾಣಿಸ್ತಾ ಇದೆಯೋ ಈ ಮಾರ್ಕಿಗೆ ನಮಗೆ ಬ್ಲೌಸು ಕಂಪ್ಲೀಟ್ ಆಯಿತು. ಓಕೆನಾ? ಈ ಪೋರ್ಷನ್ ಏನಿದೆಯೋ ಇದು ಬ್ಯಾಕ್ ಸೈಡ್ ಪಾರ್ಟ್ ನಾವು ಮಾರ್ಕಿಂಗ್ ಮಾಡ್ತೀವಲ್ವ ಅದೇ ರೀತಿಯೇ ಇರುತ್ತೆ. ಇಲ್ಲಿಂದ ಮೇಲೆ, ಇಲ್ಲಿಂದ ಕೆಳಗಡೆ ಇದು ಚೂಡಿದಾರ್ ಟಾಪ್ದು ಎಕ್ಸ್ಟ್ರಾ ಬರುತ್ತೆ. ಓಕೆನಾ? ಈ ಹಿಪ್ ಮೆಜರ್ಮೆಂಟು ಮತ್ತು ಸೈಡ್ ಓಪನ್ ಮೆಜರ್ಮೆಂಟು, ಸ್ಲಿಟ್ಟು, ಪ್ಲೇಯರು ಇದೆಲ್ಲ ಎಕ್ಸ್ಟ್ರಾ ಬರುತ್ತೆ. ಕಾಮನ್ನಾಗಿ ಚೆಸ್ಟ್ ಮೆಜರ್ಮೆಂಟು ಮತ್ತು ವೇಸ್ಟ್ ಮೆಜರ್ಮೆಂಟು ಬ್ಲೌಸ್ಗೆ ಯಾವ ರೀತಿ ತೊಗೊಳ್ತೀವೋ ಸೇಮ್ ಅದೇ ರೀತಿಯೇ ಇದಕ್ಕೂ ಬರುತ್ತೆ. ಚೂಡಿದಾರ್ ಟಾಪ್ ಲೆಂತು ಮತ್ತು neck, shoulder, armhole downing, armhole rounding ಬ್ಲೌಸ್ಗೆ ಈ 4 ಪಾಯಿಂಟು ಕಾಮನ್ ಇರುತ್ತೆ. ಚೂಡಿದಾರ್ ಟಾಪ್ನಲ್ಲಿ ಬ್ಲೌಸ್ ಲೆಂತ್ ಜಾಸ್ತಿ ಬರುತ್ತೆ. ಮತ್ತು ಬ್ಲೌಸ್ಗೂ ಚೂಡಿದಾರ್ ಟಾಪ್ಗೂ ಚೆಸ್ಟು ವೇಸ್ಟು ಕಾಮನ್ ಆಗಿರುತ್ತೆ. ಈ ಎರಡು ಬ್ಲೌಸ್ಗೆ ಯಾವ ರೀತಿ ತೊಗೊಳ್ತೀವೋ ಅದೇ ರೀತಿಯೇ ತೊಗೊಳ್ತೀವಿ. ಇಲ್ಲಿವರೆಗೂ ನಮಗೆ ಸೇಮ್ ಇರುತ್ತೆ ಬ್ಲೌಸ್ಗೂ ಮತ್ತು ಚೂಡಿದಾರ್ ಟಾಪ್ಗೂ. ಓಕೆನಾ? ಇಲ್ಲಿ ಈ ಮಾರ್ಕಿಂಗ್ ಏನು ಕಾಣಿಸ್ತಾ ಇದೆ, ಇದು ವೇಸ್ಟ್ ಮೆಜರ್ಮೆಂಟ್ ಅಂದರೆ ಸೊಂಟದ ಅಳತೆಯ ಲೆಂತ್, ಇದು ವೇಸ್ಟ್ ಲೆಂತು. ಓಕೆನಾ? ಇದು ನಾವು ಬಾಡಿ ಮೆಜರ್ಮೆಂಟ್ ತೊಗೊಳ್ಬೇಕಾದ್ರೆ ಇದನ್ನು ತೊಗೊಳ್ಳೋದಕ್ಕೆ ಬರೋದಿಲ್ಲ ಚೂಡಿದಾರ್ ಟಾಪ್ಗೆ. ನಾವು ಕಾಮನ್ನಾಗಿ ಈ ಲೆಂತ್ನ ಯಾವ ರೀತಿ ಮಾರ್ಕ್ ಮಾಡ್ತೀವಿ ಅನ್ನೋದು ನಿಮಗೆ ಡೈರೆಕ್ಟಾಗಿ ಕಟಿಂಗ್ ಮಾಡ್ತೀನಲ್ವ, ಇದು ಥಿಯರಿ ಕ್ಲಾಸಸ್ಸು. ಲೈನಿಂಗ್ ಮೇಲೆ ಕಟಿಂಗ್ ಮಾಡಬೇಕಾದ್ರೆ ಈ ಮಾರ್ಕ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದನ್ನು ಮೆಜರ್ಮೆಂಟಲ್ಲಿ ತೊಗೊಳಕ್ಕೆ ಬರೋಲ್ಲ, ಇದು ಸೊಂಟದ ಅಳತೆ ಪ್ರಕಾರ ತೊಗೊಳ್ಬೇಕಾಗುತ್ತೆ. ಲೆಂತ್ನ ಬ್ಲೌಸ್ ಲೆಂತ್ ಬರುತ್ತಲ್ವ, ಆ ಲೆಂತ್ ಪ್ರಕಾರ ತೊಗೊಳ್ಬೇಕಾಗುತ್ತೆ ಈ ಸೊಂಟದ ಮಾರ್ಕಿಂಗ್ ಅನ್ನೋದು. ಇದು ನಿಮಗೆ ನೆಕ್ಸ್ಟ್ ಮುಂದೆ ಬರುವಂಥ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಇದು ಡಾಟ್ಸು, ಚೂಡಿದಾರ್ ಟಾಪ್ಗೆ ಬ್ಯಾಕ್ ಸೈಡು ಸೆಂಟ್ರಲ್ಲಿ ಡಾಟ್ಸ್ನ ತೊಗೊಳ್ತೀವಿ. ಕೆಲವ್ರಿಗೆ ತೊಗೊಳ್ತೀವಿ, ಕೆಲವ್ರಿಗೆ ತೊಗೊಳ್ಳೋದಿಲ್ಲ. ಇದು ಕಾಮನ್ ಏನಲ್ಲ. ಓಕೆನಾ? ಡಾಟ್ಸ್ ಬೇಕು ಅನ್ನೋರ್ಗೆ ಮಾತ್ರ ಸ್ಟಿಚ್ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ. ಇದನ್ನು ಕೂಡ ನಮಗೆ ಮಾರ್ಕಿಂಗ್ ಮಾಡಿದ್ದೀನಿ ನಿಮಗೆ ಗೊತ್ತಾಗಲಿ ಅಂತ. ಇದು ಕಾಮನ್ನಾಗಿ ಚೆಸ್ಟು ಮತ್ತು ವೇಸ್ಟ್ ಮೆಜರ್ಮೆಂಟ್. ಇದು ಎಕ್ಸ್ಟ್ರಾ ಮಾರ್ಜಿನ್, ಬ್ಲೌಸ್ಗೆ ಯಾವ ರೀತಿ ಆದರೆ ಇರುತ್ತೋ ಅದೇ ರೀತಿ ಇದು ಎಕ್ಸ್ಟ್ರಾ ಮಾರ್ಜಿನ್ನು ಇಲ್ಲಿವರೆಗೂ. ನೆಕ್ಸ್ಟು ಇದು ಈ ಮಾರ್ಕಿಂಗ್ ಏನು ಕಾಣಿಸ್ತೈತಿ, ಇದು ಸೈಡ್ ಓಪನ್ ಮಾರ್ಕಿಂಗ್. ಇದು ಚೂಡಿದಾರ್ ಟಾಪ್ನಲ್ಲಿ ಈ ಸ್ಲಿಟ್ ಬರುತ್ತಲ್ವ, ಇಲ್ಲಿ ಓಪನ್ ಆಗುತ್ತೆ, ಇಲ್ಲಿವರೆಗೂ ಮಾತ್ರ ಕ್ಲೋಸ್ ಇರುತ್ತೆ. ಇಲ್ಲಿಂದ ಇದು ಸ್ಲಿಟ್ಟು ಓಪನ್ ಇರುತ್ತಲ್ವ, ಅದು ಶೋಲ್ಡರಿಂದ ಇಲ್ಲಿವರೆಗೂ ನಾವು ಒಂದು ಮೆಜರ್ಮೆಂಟ್ನ ತಗೊಳ್ತೀವಿ, ಅದು ಸೈಡ್ ಓಪನ್ ಮೆಜರ್ಮೆಂಟು. ಓಕೆನಾ? ಅದೇ ಇಲ್ಲಿ ಬರೆದಿರೋದು. ನೆಕ್ಸ್ಟು ಇದು ಹಿಪ್ ಮೆಜರ್ಮೆಂಟು, ಟೋಟಲ್ಲಾಗಿ ಇದು ಹಿಪ್ ಮೆಜರ್ಮೆಂಟು. ಮತ್ತು ಈ ಪೋರ್ಷನ್ ಏನು ಕಾಣಿಸ್ತಿದೆ, ಇದು ಸ್ಲಿಟ್ಟು ಫೋಲ್ಡಿಂಗ್ ಮಾಡಿ ನಾವು ಸ್ಟಿಚ್ ಮಾಡೋದಕ್ಕೆ ಎಕ್ಸ್ಟ್ರಾ 1 ಇಂಚ್ ಮಾರ್ಜಿನ್ ಬಿಟ್ಕೊಂಡಿರ್ತೀವಿ. ಆ ಸ್ಟಿಚ್ ಮಾಡೋದಕ್ಕೆ ಬಿಟ್ಟಿರುವಂಥ ಮಾರ್ಜಿನ್ನು ಇದು ಸ್ಲಿಟ್ಟು. ಇದು ಎಕ್ಸ್ಟ್ರಾ ಸ್ಟಿಚಸ್ ಹಾಕೋದಕ್ಕೆ ಸೈಡ್ ಮಾರ್ಜಿನ್ನು, ಇದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ಸ್ಲಿಟ್ದು ಟಾಪಲ್ಲಿ. ನೆಕ್ಸ್ಟ್ ಈ ಕೆಳಗಡೆ ಬಿಟ್ಟಿರೋ ಮಾರ್ಜಿನ್ನು ಅಷ್ಟೇ, ಇದು ನಮಗೆ ಪ್ಲೇಯರ್ ಅಂತ ಕರಿತೀವಿ. ಇದು ಫೋಲ್ಡ್ ಮಾಡಿ ನಾವು ಸ್ಟಿಚ್ ಮಾಡ್ತೀವಿ. ಇಷ್ಟು ಮೆಜರ್ಮೆಂಟ್ಸ್ ಬೇಕಾಗುತ್ತೆ. ಚೂಡಿದಾರ್ ಟಾಪ್ ಲೆಂತು, ಫ್ರಂಟ್ ಮತ್ತು back deep, armhole rounding, chest, waist, hip measurement, side open, ಓಕೆನಾ, ಮತ್ತು ಸ್ಲೀವ್ ಲೆಂತು ಮತ್ತು ಸ್ಲೀವ್ ಲೂಸು. ಈ ಮೆಜರ್ಮೆಂಟು ನಮಗೆ ಟಾಪ್ ಕಟಿಂಗ್ ಮಾಡಬೇಕಾದ್ರೆ ತಿಳಿಸ್ಕೊಡ್ತೀನಿ, ಅದು ಆಗ ಅರ್ಥ ಆಗುತ್ತೆ. ಇಷ್ಟು ಮೆಜರ್ಮೆಂಟ್ಸ್ ಬೇಕಾಗುತ್ತೆ. ಇದ್ರ ಜೊತೆಗೆ ನಾವು ಬ್ಲೌಸ್ಗೆ ಯಾವ ರೀತಿ ಆದರೆ ಮಾರ್ಕ್ ಮಾಡ್ತೀವಿ ಅದೇ ರೀತಿ ನೆಕ್ಕು, ಶೋಲ್ಡರ್ ಬರುತ್ತೆ, ಆರ್ಮೋಲ್ ಡೌನಿಂಗು, ಆರ್ಮೋಲ್ ರೌಂಡಿಂಗ್ ಅನ್ನೋದು ಬರುತ್ತೆ. ಇದರಲ್ಲಿ ಇಲ್ಲಿವರೆಗೂ ಮಾತ್ರ ಬ್ಲೌಸ್ಗೂ ಮತ್ತು ಚೂಡಿದಾರ್ ಟಾಪ್ಗೆ ಸೇಮ್ ಇರುತ್ತೆ. ಇಲ್ಲಿಂದ ಈ ಕೆಳಗಡೆ ಪೋರ್ಷನ್ ಏನಿದೆ ಇದು ಎಕ್ಸ್ಟ್ರಾ ಬರುತ್ತೆ. ಇಷ್ಟು ಬ್ಲೌಸು ಮತ್ತು ಚೂಡಿದಾರ್ ಟಾಪ್ಗಿರುವಂಥ ಡಿಫ್ರೆನ್ಸು. ಈ ಚೂಡಿದಾರ್ ಟಾಪಲ್ಲಿ ಬೇಕಾಗುವಂಥ ಮೆಜರ್ಮೆಂಟ್ಸು ಯಾವ್ಯಾವ ಮೆಜರ್ಮೆಂಟ್ಸು ಏನಂತ ಕರೀತಾರೆ ಅಂತ ತಿಳಿಸಿದ್ದೀನಿ. ಎಲ್ಲೆಲ್ಲಿ ಬರುತ್ತೆ ಮಾರ್ಕಿಂಗ್ಸು ಮತ್ತು ಬ್ಲೌಸ್ಗೂ ಈ ಚೂಡಿದಾರ್ ಟಾಪ್ಗೂ ಏನು ವ್ಯತ್ಯಾಸ ಇದೆ, ಈ ಎಲ್ಲ ಡೀಟೇಲ್ಸ್ನ ಈಗ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ. ಇದು ಇನ್ನೊಂದು ಪಾಯಿಂಟ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಚೆಸ್ಟು ಮತ್ತು ವೇಸ್ಟು, ಈ ಮೆಜರ್ಮೆಂಟು, ಇದು ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡಾಗ ನಾವು ಪ್ಲಸ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ, ಓಕೆನಾ. ಇದ್ರ ಬಗ್ಗೆ ನಿಮಗೆ ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ. ಈ ಚೆಸ್ಟ್ ಮೆಜರ್ಮೆಂಟ್ ಏನಿದೆಯೋ ಈ ಚೆಸ್ಟ್ ಮೆಜರ್ಮೆಂಟ್ ಎಕ್ಸಾಂಪಲ್ಲು ನಮಗೊಂದು 32 ಇಂಚು ಚೆಸ್ಟ್ ಮೆಜರ್ಮೆಂಟ್ ಬಂತು ಅಂದ್ಕೊಳ್ಳಿ. ಇದು ಫಿಟ್ಟಿಂಗ್ ಮೇಲೆ ನಾವು ಎಕ್ಸ್ಟ್ರಾ ಎಷ್ಟು ಇಂಚಸ್ನ ಆ್ಯಡ್ ಮಾಡಬೇಕು ಅನ್ನೋದು ಡಿಪೆಂಡ್ ಆಗುತ್ತೆ. ಫಿಟ್ಟಿಂಗ್ ಅಂದರೆ ಈಗ ಚೆಸ್ಟ್ ಮೆಜರ್ಮೆಂಟ್ನಲ್ಲಿ 32 ಇಂಚು ಚೆಸ್ಟ್ ಮೆಜರ್ಮೆಂಟ್ ಬಂತು ಅಂದ್ಕೊಳ್ಳಿ. ನಮಗೆ ಮೀಡಿಯಮ್ ಫಿಟ್ಟಿಂಗ್ ಬೇಕು ಅಂದರೆ ಕಂಫರ್ಟಬಲ್ ಆಗಿರಬೇಕು, ತುಂಬ ಟೈಟ್ ಇರಬಾರ್ದು, ತುಂಬ ಲೂಸು ಇರಬಾರ್ದು, ಕಂಫರ್ಟಬಲ್ ಆಗಿರಬೇಕು ಅಂದರೆ ಕಾಮನ್ನಾಗಿ 4 ಇಂಚು ಎಕ್ಸ್ಟ್ರಾ ಸೇರಿಸಬೇಕು. ಈ ಚೆಸ್ಟ್ ಮೆಜರ್ಮೆಂಟ್ ಏನು ತೊಗೊಳ್ತೀವೋ ಟೈಟಾಗಿ ತೊಗೊಳ್ಬೇಕು. ಟೈಟಾಗಿ ತೊಗೊಂಡ ನಂತರ ಅದಕ್ಕೆ ಪ್ಲಸ್ 4 ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು ಟೋಟಲಾಗಿ ತಗೊಂಡಂಥ ಮೆಜರ್ಮೆಂಟ್ಗೆ. ಅದನ್ನು ನಾವು ಕೂಡಿದಾಗ ಅದನ್ನು ಕೂಡಿ ಈಗ ಪ್ಲಸ್ 32 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ, ಪ್ಲಸ್ 4 ಇಂಚು, ಓಕೆನಾ, ಟೋಟಲ್ 36 ಇಂಚು ಆಯಿತು. ಆ 36 ಇಂಚನ್ನ 4 ಭಾಗ ಮಾಡಿ ಈ ರೀತಿ ಒಂದು ಮಾರ್ಕಿಂಗ್ನ ಮಾಡಬೇಕಾಗುತ್ತೆ, ಓಕೆನಾ. ಈ ರೀತಿ ಚೆಸ್ಟ್ ಮೆಜರ್ಮೆಂಟ್ಗೆ ಎಕ್ಸ್ಟ್ರಾ ಸೇರಿಸ್ಬೇಕು. ಅದೇ ನಮಗೆ ಫಿಟ್ಟಿಂಗ್ ಇರಬೇಕು, ಫುಲ್ ಫಿಟ್ಟಾಗಿರಬೇಕು ಅಂದರೆ ಪ್ಲಸ್ 3 ಇಂಚ್ ಸೇರಿಸಿದರೆ ಸಾಕಾಗುತ್ತೆ. ಟೋಟಲ್ ಈಗ 32 ಇಂಚ್ ಚೆಸ್ಟ್ ಮೆಜರ್ಮೆಂಟ್ ಇದ್ದರೆ 3 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡ್ರೆ ಫಿಟ್ಟಾಗಿರುತ್ತೆ, ಅಂದರೆ ಟೈಟಾಗಿರುತ್ತೆ, ಎಲ್ಲೂ ನಿಮಗೆ ಲೂಸ್ ಅನಿಸೋದಿಲ್ಲ ಚೆಸ್ಟ್ ಮೆಜರ್ಮೆಂಟು. ಅದೇ ವೇಸ್ಟ್ ಮೆಜರ್ಮೆಂಟಿಗೆ ಬಂತು ಅಂದ್ಕೊಳ್ಳಿ, ಫುಲ್ ಫಿಟ್ಟಾಗಿರಬೇಕು, ನಮಗೆಲ್ಲೂ ಲೂಸ್ ಇರಬಾರ್ದು ಅಂದರೆ ಎಕ್ಸ್ಟ್ರಾ 2 ಇಂಚ್ ಸೇರಿಸ್ಬೇಕು. ಇದು ಯಾರಿಗೆ ಅಂದರೆ ಹೊಟ್ಟೆ ಅನ್ನೋದು ಫುಲ್ ಫ್ಲಾಟ್ ಇರಬೇಕು, ಬೊಜ್ಜಿರಬಾರ್ದು, ಕೊಲೆಸ್ಟ್ರಾಲ್ ಫ್ಯಾಟ್ ಇರಬಾರ್ದು, ದಪ್ಪ ಇರಬಾರ್ದು, ಫುಲ್ ಫ್ಲಾಟಾಗಿರಬೇಕು ಹೊಟ್ಟೆ. ಅಂಥವ್ರಿಗೆ 2 ಇಂಚು ಎಕ್ಸ್ಟ್ರಾ ಸೇರಿಸ್ಕೊಂಡ್ರೆ ಫುಲ್ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ, ಟೈಟಾಗಿ ಕೂತ್ಕೊಳ್ಳುತ್ತೆ. ಸ್ವಲ್ಪ ನಮಗೆ ಕಂಫರ್ಟಬಲ್ ಆಗಿರಬೇಕು, ಅಷ್ಟೊಂದು ಟೈಟಾಗಿರಬಾರ್ದು ಅಂದರೆ ಪ್ಲಸ್ 3 ಇಂಚು ಸೇರಿಸ್ಬೇಕು ಸೊಂಟಕ್ಕೂ ಅಷ್ಟೇ. ಇಲ್ಲ ಸ್ವಲ್ಪ ಹೊಟ್ಟೆ ಜಾಸ್ತಿ ಇದೆ, ಬೊಜ್ಜು ಜಾಸ್ತಿ ಇದೆ, ದಪ್ಪ ಇದ್ದಾರೆ ಅಂದರೆ ಅದಕ್ಕೆ 4 ಇಂಚುವರೆಗೂ ನಾವು ಸೇರಿಸ್ಕೊಳ್ಬೋದು ಎಕ್ಸ್ಟ್ರಾ. ಅದು ಫುಲ್ಲು ಸ್ಟ್ರೈಟ್ ಲೈನ್ ಬರುತ್ತೆ ಸೈಡ್ ಫಿಟ್ಟಿಂಗ್ ಮಾಡಬೇಕಾದ್ರೆ. ಇಲ್ಲೆಲ್ಲ ಕಂಫರ್ಟಬಲ್ ಆಗಿರುತ್ತೆ, ಅಷ್ಟು ಅಸಹ್ಯವಾಗಿ ಅನಿಸೋದಿಲ್ಲ. ಅದು ನಾವು ಬಾಡಿ ಮೆಜರ್ಮೆಂಟ್ಸ್ ತೊಗೊಳ್ಬೇಕಾದ್ರೆ ಆಯಾ ಪರ್ಸನ್ನ ನಾವು ನೋಡಬೇಕು, ಅವರು ಇರುವಂಥ ಪರ್ಸ್ನಾಲಿಟಿ ಯಾವ ರೀತಿ ಇದೆ ಅನ್ನೋದು ನಾವು ಜಡ್ಜ್ ಮಾಡಬೇಕು. ಅವ್ರಿಗೆ ಎಷ್ಟು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು ಅನ್ನೋದನ್ನು ನಾವು ಡಿಸೈಡ್ ಮಾಡ್ಕೊಳ್ಬೇಕು. ಅವ್ರನ್ನೊಂದ್ಸರಿ ಕೇಳಿದರೆ ನಿಮಗೆ ಫುಲ್ ಟೈಟ್ ಫಿಟ್ಟಿಂಗ್ ಬೇಕಾ, ಮೀಡಿಯಮ್ ಫಿಟ್ಟಿಂಗ್ ಬೇಕಾ, ಇಲ್ಲ ಕಂಫರ್ಟಬಲ್ ಆಗಿರಬೇಕಾ, ಲೂಸ್ ಆಗಿರಬೇಕಾ ಅನ್ನೋದನ್ನು ನಾವು ಕೇಳಿ ತಿಳ್ಕೊಂಡು ಅದ್ರ ಪ್ರಕಾರ ನಾವು ಪ್ಲಸ್ ಎಷ್ಟು ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು ಅನ್ನೋದು ಡಿಸೈಡ್ ಮಾಡ್ಕೊಳ್ಬೇಕು. ಇದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ, ಓಕೆನಾ. ಚೆಸ್ಟ್ ಮೆಜರ್ಮೆಂಟು, ವೇಸ್ಟ್ ಮೆಜರ್ಮೆಂಟ್ಗೆ ಈ ರೀತಿ ಎಕ್ಸ್ಟ್ರಾ ಇಂಚಸ್ನ ಆ್ಯಡ್ ಮಾಡ್ಕೊಳ್ಬೇಕು. ಹಿಪ್ ಮೆಜರ್ಮೆಂಟು, ಈ ಹಿಪ್ ಮೆಜರ್ಮೆಂಟ್ ಏನಾಗುತ್ತೆ ಅಂದರೆ ಅದನ್ನು ನಾವು ಮೆಜರ್ಮೆಂಟ್ ತೊಗೊಳ್ಬೇಕಾದ್ರೇ ಡಿಸೈಡ್ ಮಾಡ್ಕೊಳ್ಬೇಕು. ಫುಲ್ಲು ಟೈಟಾಗಿ ಮೆಜರ್ಮೆಂಟ್ ತೊಗೊಂಡ್ರೆ ಪ್ಲಸ್ 1 ಇಂಚು ನಾವು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ನೀವು ಹಿಪ್ ಮೆಜರ್ಮೆಂಟ್ ತೊಗೊಳ್ಬೇಕಾದ್ರೇ ಸ್ವಲ್ಪ ಟೇಪ್ನ ಫ್ರೀಯಾಗಿ ಬಿಟ್ಟು ನೀವು ಮೆಜರ್ಮೆಂಟ್ ತೊಗೊಂಡಿದ್ದೀರ ಅಂದರೆ ಎಕ್ಸ್ಟ್ರಾ ಇಂಚಸ್ನ ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದು ಮೆಜರ್ಮೆಂಟ್ ತೊಗೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಓಕೆನಾ. ಈ ರೀತಿ ಚೆಸ್ಟು ಮತ್ತು ವೇಸ್ಟು ಹಿಪ್ ಮೆಜರ್ಮೆಂಟ್ಗೆ ಚೂಡಿದಾರ್ ಟಾಪ್ನಲ್ಲಿ ಎಕ್ಸ್ಟ್ರಾ ಇಂಚಸ್ನ ಆ್ಯಡ್ ಮಾಡಬೇಕು. ಅದು ಆಯಾ ಪರ್ಸ್ನಾಲಿಟಿ, ಆಯಾ ವ್ಯಕ್ತಿಗಳ ಮೇಲೆ, ಅವ್ರಿಗೆ ಬೇಕಾಗುವಂಥ ಫಿಟ್ಟಿಂಗ್ ಮೇಲೆ ಎಕ್ಸ್ಟ್ರಾ ಇಂಚಸ್ನ ನಾವು ಆ್ಯಡ್ ಮಾಡಿಕೊಂಡು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕೊಡಬೇಕಾಗುತ್ತೆ, ಓಕೆನಾ. ಇಷ್ಟು ಚೂಡಿದಾರ್ ಟಾಪ್ ಬಗ್ಗೆ ಡೀಟೇಲ್ಸು. ಚೂಡಿದಾರ್ ಟಾಪ್ನ ಕಟಿಂಗ್ ಮಾಡೋದಕ್ಕೆ ಇಷ್ಟು ಮೆಜರ್ಮೆಂಟ್ಸ್ ಬೇಕಾಗುತ್ತೆ. ಈ ಮೆಜರ್ಮೆಂಟ್ಸ್ನ ಏನಂತ ಕರೀತಾರೆ ಅಂತ ಹೇಳಿದ್ನಲ್ವ, ಕಾಮನ್ನಾಗಿ ಬ್ಲೌಸ್ಗೂ ಮತ್ತು ಚೂಡಿದಾರ್ ಟಾಪ್ಗೂ ಕಾಮನ್ ಮೆಜರ್ಮೆಂಟ್ಸ್ ಇರುತ್ತೆ, ಸ್ವಲ್ಪ ಬೇರೆ ಮೆಜರ್ಮೆಂಟ್ಸ್ ಇರುತ್ತೆ. ಅದ್ರ ಬಗ್ಗೆನೂ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮಾರ್ಕಿಂಗ್ಸು ಎಲ್ಲೆಲ್ಲಿ ಬರುತ್ತೆ ಒಂದು ಡಯಾಗ್ರಾಮ್ ಮುಖಾಂತರ ನಿಮ್ಗೆ ಹಿಂದೆ ಕಾಣಿಸ್ತಾ ಇದೆ ಅಲ್ವಾ, ಯಾವ ರೀತಿ ಇರುತ್ತೆ ಚೂಡಿದಾರ್ ಟಾಪು, ಆ ಮಾರ್ಕಿಂಗ್ಸ್ ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೊಂದು ಸಾರಿ ವಿಡಿಯೋನ ನೋಡಿ, ಅರ್ಥ ಆಗಿಲ್ಲ ಅಂದರೆ ತುಂಬ ಡೀಟೇಲಾಗಿರುತ್ತೆ ವಿಡಿಯೋ. ಇದನ್ನು ನೀವು ಒಂದು ಸಾರಿ ಅರ್ಥ ಮಾಡಿಕೊಂಡ್ರೆ ಮತ್ತೆ ಲೈನಿಂಗ್ ಮೇಲೆ ನೀವು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡೋದಕ್ಕೆ ನಿಮಗೆ ಯೂಸ್ ಆಗುತ್ತೆ, 100% ಯೂಸ್ ಆಗುತ್ತೆ. ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ಡೀಟೇಲ್ಸ್ ನಿಮಗೆ ಯೂಸ್ಫುಲ್ ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ, ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.